Hello, welcome back my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಸೇಫ್ ಆಗಿದ್ದೀರಲ್ಲ? ನಾವು ಕೂಡ ಎಲ್ಲರೂ ಇಲ್ಲಿ ಚೆನ್ನಾಗಿದ್ದೀವಿ, ಆಯಿತಾ? ಇವತ್ತಿನ ಈ ವ್ಲಾಗ್ ಬಂದುಬಿಟ್ಟು ಒಂದು eveningsnacks ಮಾಡೋದನ್ನು ತೋರಿಸ್ಕೊಡ್ತೇನೆ. ಅಂದರೆ ಮನೆಯಲ್ಲೇ ಇರುವಂತಹ ಇಂಗ್ರೀಡಿಯೆಂಟ್ಸ್ಗಳನ್ನ ಬಳಸ್ಕೊಂಡು ಒಂದು ಸೂಪರ್ ಆಗಿರುವಂತಹ eveningsnacks ಮಾಡೋದನ್ನು ಯಾವ ರೀತಿ ಅಂತ ನೋಡ್ಕೊಬರೋಣ. ಮೊದಲಿಗೆ ಒಂದು ಜಾರನ್ನು ತಗೊಳ್ಬೇಕು. ಈ ಜಾರಿಗೆ ನಾವು ಸಕ್ಕರೆಯನ್ನು ಸೇರಿಸಬೇಕು. ಸಕ್ಕರೆ ಜೊತೆಗೆ ಒಂದು ಚಕ್ಕೆ, ಎರಡು ಲವಂಗವನ್ನು ಸೇರಿಸ್ಕೊಂಡು ಚೆನ್ನಾಗಿ ಪೌಡರ್ ಮಾಡಿಕೊಳ್ಬೇಕು. ಈ ಪೌಡರನ್ನು ಒಂದು ಮಿಕ್ಸಿಂಗ್ ಬೌಲಿಗೆ ಹಾಕಿಕೊಳ್ಳಬೇಕು. ಒಂದು ಬೌಲಿಗೆ ಹಾಕಿಕೊಂಡ ಮೇಲೆ ಅದಕ್ಕೆ ಮೈದಾ ಹಿಟ್ಟನ್ನು ಸೇರಿಸ್ಕೊಳ್ಬೇಕು. ಇಲ್ಲಿ ಒಂದು ಕಪ್ಪು ಮೈದಾ ಹಿಟ್ಟನ್ನು ನಾನು ಸೇರಿಸ್ಕೊಂಡಿದ್ದೇನೆ. ಇದ್ರ ಜೊತೆಗೆ ಬೇಕಿಂಗ್ ಪೌಡರನ್ನು ಸೇರಿಸ್ಕೊಳ್ಬೇಕು. ಒಂದು ಟೀ ಸ್ಪೂನ್ ಬೇಕಿಂಗ್ ಪೌಡರನ್ನು ಹಾಕಿಕೊಳ್ತಾ ಇದ್ದೇನೆ. ಜೊತೆಗೆ ಬೇಕಿಂಗ್ ಸೋಡಾ ಅರ್ಧ ಟೀ ಸ್ಪೂನ್ ಹಾಕ್ತಾ ಇದ್ದೇನೆ. ಹಾಗೂ ಒಂದು ಚಿಟಿಕೆ ಉಪ್ಪನ್ನು ಕೂಡ ಸೇರಿಸ್ತಾ ಇದ್ದೇನೆ. ಇವೆಲ್ಲ ಹವನ್ನು ಹಾಕ್ಕೊಂಡು ಈ ಥರ ಜರಡಿ ಮಾಡ್ಕೊಳ್ಬೇಕು. ಇದು ಯಾವ ರೀ ಯಾಕೆ ಮಾಡೋದು ಅಂತೇಳಿದ್ರೆ, ಈ ಮೈದಾದಲ್ಲೆಲ್ಲ ಸಣ್ಣ ಸಣ್ಣ ಗಂಟುಗಳು ಥರ ಇರುತ್ತೆ ಅಲ್ವಾ, ಅದಕ್ಕೆ ನಾವು ನೈಸಾದಂತಹ ಪೌಡರನ್ನು ತೆಗೆದು ತೆಗೆದುಕೊಳ್ಳಬೇಕಾಗಿದೆ. ಇದನ್ನು ಜರಡಿ ಮಾಡ್ಕೊಂಡ್ಮೇಲೆ ಪಕ್ಕಕ್ಕೆ ಇಟ್ಕೊಳ್ಳಿ. ಮತ್ತೆ ಬೇಕಾಗಿರುವಂತಹ ಐಟಮ್ ಏನು ಅಂತೇಳಿದ್ರೆ ಬಾಳೆಹಣ್ಣು. ಚೆನ್ನಾಗಿ ಹಣ್ಣಾಗಿರುವಂತಹ ಬಾಳೆಹಣ್ಣನ್ನು ತಗೊಂಡಿದ್ದೇನೆ. ಈ ಬಾಳೆಹಣ್ಣನ್ನು ನಾವು ಸಕ್ಕರೆಯನ್ನು ಪೌಡರ್ ಮಾಡಿದ್ದೀವಿ ಅಲ್ವಾ, ಇದೇ ಜಾರಿಗೆ ಹಾಕಿಕೊಂಡು ಚೆನ್ನಾಗಿ ಫೈನ್ ಪೇಸ್ಟ್ ಮಾಡ್ಕೊಳ್ಬೇಕು. ಚೆನ್ನಾಗಿ ಪೇಸ್ಟ್ ಮಾಡ್ಕೊಳ್ಬೇಕು. ಈಗ ಈ ಪೌಡರ್ಗಳನ್ನೆಲ್ಲ, ಈ ಮೈದಾ ಹಿಟ್ಟನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಒಂದು ವಿಸ್ಕ್ ತಗೊಂಡು ಇದಕ್ಕೆ ನಾವು ಪೇಸ್ಟ್ ಮಾಡಿಕೊಂಡಂತಹ ಬಾಳೆಹಣ್ಣನ್ನು ಸೇರಿಸ್ಕೊಳ್ಬೇಕು. ಈ ಬಾಳೆಹಣ್ಣನ್ನು ಮಿಕ್ಸಿಯಲ್ಲಿ ಗ್ರೈಂಡ್ ಮಾಡಿಕೊಂಡು ನಾವು ಈ ಮೈದಾ ಪೌಡರ್ ಜೊತೆ ಸೇರಿಸ್ಕೊಳ್ಬೇಕು. ಚೆನ್ನಾಗಿ ಕಲಿಸ್ಕೊಳ್ಬೇಕು. ಒಂದು ವಿಕ್ಸ್ ವಿಸ್ಕ್ ತಗೊಂಡು ನೀವು ಈ ಥರ ಕಲಿಸ್ಕೊಳ್ಳೋದು ಒಳ್ಳೆಯದು. ಏಕೆ ಅಂತೇಳಿದ್ರೆ ಯಾವುದೇ ಗಂಟುಗಳೇನು ಇರೋದಿಲ್ಲ.
ಆಮೇಲೆ ಇದು ಸ್ವಲ್ಪ ಲೂಸ್ ಆಗಿರಬೇಕು ಬ್ಯಾಟರ್. ನಾವೀಗ ದೋಸೆ ಇಡ್ಲಿ ಎಲ್ಲ ಮಾಡುವಾಗ ಇರುತ್ತಲ್ವ ಹಿಟ್ಟು ಲೂಸಾಗಿ, ಅಷ್ಟು ಲೂಸಾಗಿರಬೇಕು. ಆಲ್ಮೋಸ್ಟ್ ಎಲ್ಲಾದರೂ ನೀವು ಈ ಥರ ಗಟ್ಟಿಯಾಗಿ ಹೋಗಿದ್ದರೆ ಸ್ವಲ್ಪ ಹಾಲನ್ನು ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡ್ರೆ ಒಳ್ಳೆಯದು. ನೀರೇನು ಹಾಕುವ ಅವಶ್ಯಕತೆ ಇಲ್ಲ. ನಾನು ಇಲ್ಲಿ ಒಂದು ಕಾಲು ಲೋಟ ನೀರನ್ನು ಹಾಕ್ಕೊಂಡು ಚೆನ್ನಾಗಿ ಮೈದಾವನ್ನು ಕಲಿಸ್ಕೊಳ್ತಾ ಇದ್ದೇನೆ. ನೋಡಿ, ಈ ಥರ ಲೂಸಾಗಿರಬೇಕು. ಈಗ ಬ್ಯಾಟರ್ ರೆಡಿಯಾಗಿದೆ. ಇವಾಗ ಸ್ನ್ಯಾಕ್ಸ್ ಮಾಡಲಿಕ್ಕೆ ನಾವೊಂದು ಕೇಕ್ ಮೋಲ್ಡನ್ನು ತಗೊಂಡಿದ್ದೇವೆ. ಆ ಕೇಕ್ ಮೋಲ್ಡ್ಗೆ ಸ್ವಲ್ಪ ಎಣ್ಣೆಯನ್ನು ಈ ರೀತಿ ಅಪ್ಲೈ ಮಾಡಿಕೊಡ್ಬೇಕು. ಆಮೇಲೆ ಬೇಕಾಗಿರುವಂಥದ್ದು ಕುಕ್ಕರನ್ನು ತಗೊಳ್ಬೇಕು. ಕುಕ್ಕರನ್ನು ಬಿಸಿ ಮಾಡಲಿಕ್ಕೆ ಇಟ್ಕೊಳ್ಬೇಕು. ಬಿಸಿ ಮಾಡುವಾಗ ಅದರೊಳಗಡೆ ಒಂದು ಸ್ಟ್ಯಾಂಡನ್ನು ಕೂಡ ಇಟ್ಕೊಂಡಿದ್ದೇನೆ. ಒಂದು ಹಳೆಯದಾದ ಸ್ಟ್ಯಾಂಡ್ ಆದರೂ ಸಾಕಾಗ್ತದೆ. ಇವಾಗ ಸ್ಟ್ಯಾಂಡನ್ನು ಕುಕ್ಕರ್ ಒಳಗಡೆ ಇರಿಸ್ಕೊಂಡು ಸ್ವಲ್ಪ ಹೊತ್ತು ಬಿಸಿ ಮಾಡಲಿಕ್ಕೆ ಇಟ್ಕೊಂಡಿದ್ದೀನಿ. ಇನ್ನು ನಾವು ಈ ಮೋಲ್ಡ್ಗೆ ಎಣ್ಣೆಯನ್ನೆಲ್ಲ ಅಪ್ಲೈ ಮಾಡ್ಕೊಂಡಿದ್ದೀವಿ. ಇದಕ್ಕೆ ನಾವು ಈ ಕೇಕ್ ಬ್ಯಾಟರನ್ನು ಹಾಕಿಕೊಡುವ. ಹಾಕಿಕೊಟ್ಟ ಮೇಲೆ ಈ ರೀತಿ ಸ್ವಲ್ಪ ಹೊತ್ತು ಆ ಕಡೆ ಈ ಕಡೆ ಶೇಕ್ ಮಾಡ್ಕೊಳ್ಳಿ, ಏಕೆಂತೇಳಿದ್ರೆ ಅದರಲ್ಲಿ ಏರ್ ಬಬಲ್ಸಲ್ಲಿರುತ್ತೆ, ಅದರಿಂದ. ಇನ್ನು ಇದನ್ನು ನಾವು ಕುಕ್ಕರ್ ಒಳಗಡೆ ಇರಿಸ್ಕೊಳ್ಬೇಕು. ಅದಕ್ಕಿಂತ ಮೊದಲು ನಾನು ಇದರಲ್ಲಿ ಗೋಡಂಬಿಯನ್ನು ಹಾಕ್ಕೊಂಡು ಡೆಕೋರೇಟ್ ಮಾಡಿದ್ದೀನಿ. ಇದು ಆಪ್ಷನಲ್, ನಿಮಗೆ ಬೇಕಿದ್ದರೆ ಮಾಡ್ಕೊಳ್ಳ, ಗೋಡಂಬಿ ಇದ್ದರೆ ಈ ರೀತಿ ಮಾಡ್ಕೊಳ್ಬೋದು. ಇನ್ನು ಇದನ್ನು ನಾವು ಕುಕ್ಕರ್ ಒಳಗಡೆ ಇರಿಸ್ಕೊಂಡು ಮುಚ್ಚಿಟ್ಟು ಬೇಯಿಸ್ಕೊಳ್ಬೇಕು. ಆಮೇಲೆ ಏನು ಸಿಮ್ಮನ್ನು ಕಡಿಮೆಯಲ್ಲಿಟ್ಟು ಈ ರೀತಿ ಬೇಯಿಸ್ಕೊಳ್ಬೇಕು. ಇನ್ನು ಕುಕ್ಕರನ್ನು ಮುಚ್ಚಿಕೊಡ್ತಾ ಇದ್ದೇನೆ. ಇದೊಂದು ಅರ್ಧ ಗಂಟೆ ಆಗಿದೆ. ಈಗ ಕೇಕ್ ರೆಡಿಯಾಗಿದೆ. ಈವ್ನಿಂಗ್ ಮಾಡಲಿಕ್ಕೆ ಒಂದು ಈಸಿಯಾದಂತಹ ಒಂದು ರೆಸಿಪಿ, ಮನೆಯಲ್ಲಿ ಇರುವಂತಹ ಇಂಗ್ರೀಡಿಯೆಂಟ್ಸ್ಗಳನ್ನ ಬಳಸ್ಕೊಂಡು ಮಾಡಬಹುದಾದಂತಹ ಒಂದು ಸುರ ಸುಲಭವಾದಂತಹ ಒಂದು ಸ್ನ್ಯಾಕ್ಸ್ ಅಂತಲೇ ಹೇಳ್ಬೋದು. ನೀವು ಕೂಡ ಮನೆಯಲ್ಲಿ ಬಾಳೆಹಣ್ಣೆಲ್ಲ ಇರುವಂತಹ ಸಮಯದಲ್ಲಿ ಈ ರೀತಿ ಸ್ನ್ಯಾಕ್ಸನ್ನು ಮಾಡಿ ಮಕ್ಕಳಿಗೂ ಕೊಡಿ, ಎಲ್ಲರಿಗೂ ಕೊಡಿ, ಇಷ್ಟ ಆಗ್ತದೆ. ಸೊ ಮುಂದಿನ ಒಂದು ವ್ಲಾಗ್ನಲ್ಲಿ ನಾನು ಬೇರೆ ಒಂದು ರೆಸಿಪಿಯಾಗಿ ನಿಮ್ಮ ಮುಂದೆ ಬರ್ತೇನೆ.
ನಮ್ಮ ಚಾನಲನ್ನು ನೀವು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಿ, ಮರೆಯದೆ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಹಾಗೂ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ವಿಡಿಯೋಗೆ ಲೈಕ್ ಕೊಡೋದನ್ನು ಕೂಡ ಹಾಗೂ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗಳಿಗೂ ಕೂಡ ಶೇರ್ ಮಾಡೋದನ್ನು ಮರಿಬೇಡಿ. ಇವಾಗ ನಾನು ಈ ಕೇಕನ್ನು ನಮಗೆ ಇಷ್ಟ ಬಂದಂತೆ ಶೇಪ್ನಲ್ಲಿ ಕಟ್ ಮಾಡ್ಕೊಳ್ಬೋದು. ಟ್ರಯಾಂಗಲ್ ಶೇಪ್ನಲ್ಲಿ, ಡೈಮಂಡ್ ಶೇಪ್ನಲ್ಲಿ, ನಿಮಗೆ ಬೇಕಾಗಿರುವಂತಹ ಶೇಪ್ನಲ್ಲಿ ಕಟ್ ಮಾಡಿಕೊಂಡು ಮಕ್ಕಳಿಗೆ ಕೊಟ್ಟು ನೋಡಿ, ಅವ್ರಿಗೆ ತುಂಬ ಖುಷಿ ಆಗ್ತದೆ. ಸೊ ಬೇರೆ ಒಂದು ವ್ಲಾಗ್ನಲ್ಲಿ ಬೇರೆ ಒಂದು ರೆಸಿಪಿಯಾಗಿ ಬರುತ್ತೇನೆ. Thank you.